Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು.
ಶುಭೋದಯ, ಶುಭ ದಿನ. ಈ ದಿನದ ವಿಶೇಷ ಇಂದಿನ ಪಂಚಾಂಗ ಕಲಿಯುಗಾಬ್ದ ಐದು ಸಾವಿರದ ನೂರ ಇಪ್ಪತ್ತೈದು, ಶ್ರೀ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತಾರು, ಶ್ರೀ ಶೋಭಾಕೃತ್ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಕೃಷ್ಣ ಪಕ್ಷ, ಪಂಚಮಿ ತಿಥಿ, ಚಿತ್ತ ನಕ್ಷತ್ರ, ಗುರುವಾರ, ಬೃಹಸ್ಪತಿ ವಾಸರ, ಆಂಗ್ಲ ದಿನಾಂಕ ಇಪ್ಪತ್ತೊಂಬತ್ತನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ದಿನ ಎಲ್ಲರಿಗೂ ಶುಭವಾಗಲಿ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಮೂವತ್ತಾರು ನಿಮಿಷ, ಸೂರ್ಯಾಸ್ತ ಸಂಜೆ ಆರು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ. ಧನ್ಯವಾದಗಳು.